ನಾನು ದಿಲೀಪ್ ಕುಮಾರ್ ಅಂತ.
ನಿಂತಿದ್ದೀರಾ ಎಲೆಕ್ಷನ್ಗೆ?
ಹ್ಞೂ ಸಾಹೇಬ್ರೆ, ಎಲೆಕ್ಷನಿಗೆ ರೈತನ ಚಿಹ್ನೆ, ದಯವಿಟ್ಟು ಆಶೀರ್ವಾದ ಮಾಡಿ.
ಓಕೆ, ಆಶೀರ್ವಾದ ಎಲ್ಲ ಬೇಡ.
ಸಹಾಯ ಮಾಡಿ. Sir, I have no bags. No bags. To associate with I think either I should born with their family or I have to go with bag of money. I don't have both.
The first time you are contesting any election.
Yes, sir. First time. Thank you, sir.
Thank you. All the best.
Please support me.
Thank you ma'am.
ನಾನು ದಯವಿಟ್ಟು independent candidate, symbol ಬಂದ್ಬಿಟ್ಟು ಫಾರ್ಮರು. ಸೊ ದಯವಿಟ್ಟು ನಾವು ರೈತರ ಮಕ್ಕಳೇ. ಬೆಂಗಳೂರು ನಾರ್ತ್.
ಇವ್ರದ್ದು ಅರ್ಬನ್ ರೂರಲ್ ಬಂದ್ಬಿಡುತ್ತೆ ಪಕ್ಕದ.
ನಮ್ದು ರೂರಲ್.
ನಮ್ದು ನಾರ್ತ್, ನಮ್ದು ನಾರ್ತ್.
ಸೊ ಒಂದು ನಿಮ್ದು ಗ್ಯಾರಂಟಿ ಇದೆ.
ಅದಕ್ಕೆ ದಯವಿಟ್ಟು Thank you.
All the best.
ತುಂಬ ಟ್ರೈ ಮಾಡ್ತೀನಿ ಎಲ್ಲ ಕಡೆ ಓಡಾಡಿ. ತುಂಬ ದೊಡ್ಡ ಏರಿಯಾ ಇದು. ಅಂದರೆ ಬೆಂಗಳೂರು ಉತ್ತರ ಅಂದರೆ ಕೆ ಆರ್ ಪುರಮಿಂದ ಹಿಡಿದು ಬೆಂಗಳೂರು ಹಂಗಾಗಿ ಎಲ್ಲ ಕಡೆ ಓಡಾಡಿ ನಾನು ಮಾಡ್ತಾಯಿದ್ದೀನಿ. ಬಟ್ ಮನೆ ಮನೆ ಹೋಗೋಕೆ ಕಷ್ಟ ಆಗ್ತದೆ. ಸೊ ಇನ್ನೂ ಒಂದು ತಿಂಗಳು ಕೊಟ್ಟರು ಆಗಲ್ಲ. ಬಟ್ ಇಲ್ಲೇ ಹಳಬ ನಾನು, ನಂದು ಇಲ್ಲೇ ಭದ್ರಪ್ಪ ಲೇಔಟ್ ಮನೆ. ಹಂಗಾಗಿ
Sure sir, all the best.
thank you, thank you.
ಯಾವ ಪಕ್ಷ?
ಪಕ್ಷ ಇಲ್ಲಮ್ಮ, ಪಕ್ಷೇತರ ಅಭ್ಯರ್ಥಿ. ಪಕ್ಷದವ್ರು ಟಿಕೆಟ್ ಕೊಡಲ್ಲ ದುಡ್ಡಿಲ್ಲ ಅಂದರೆ. ಹಾಗಾಗಿ
ಯಾರಿಗೂ ದುಡ್ಡು ಈಗ ಮುಖ್ಯ, ಕೆಲಸ ಮುಖ್ಯ.
ರೈತರನ್ನ
ಇನ್ನ ಏನು ಕೆಲಸ ಮಾಡೋದು?
ನಾನು ಲಾಯರಮ್ಮ. Thank you,
ವಿದ್ಯಾವಂತರು.
thank you, thank you. ರೈತನ ಚಿಹ್ನೆ, ರೈತನ ಚಿಹ್ನೆಗೆ ಹಾಕಿ.
ಮುಂದೆ ಅವ್ರು ಹಿಂದೆ ಹೋಗೋಣ.
ಹೌದೌದು, ಹೌದು. ಹಾಂ, ಸಪೋರ್ಟ್ ಮಾಡಿ ಸರ್. ನೀವು ನೋಡಿ ರಾಜಕಾರಣಿ ಥರ ಇದ್ದೀರಿ. ಇಲ್ಲ, ಟಾಟಾ ನಗರ. ಹೌದಾ? ಜಯನಗರ.
ಎಲ್ಲಿ?
ಟಾಟಾ ನಗರ ಸರ್.
Advocate.
ಹೌದು ಸರ್, ಹೌದು.
My daughter.
Same fraternity, same fraternity.
Why did you take sugar cane?
Sir, farmer with sugar cane, there are only less choice.
Okay. You from Mandya ಕಡೆ, Mandya ಕಡೆ?
ಇಲ್ಲ ಸರ್, ನನ್ನ ಚಿಕ್ಕಮಗಳೂರು, ನಮ್ಮಲ್ಲಿ ಕಾಫಿ ಗಿಡ.
ಓಕೆ.
ಆದರೆ ಏನಪ್ಪ ಅಂತಂದರೆ ಬೇರೆ ಇದ್ರಿಂದ other option. If the national party, they have their own symbol.
ಹೌದು.
Other than national party, whatever they will have some this, for example, bucket, ಚಂಬು, ಕಸದ ಪೊರ್ಕೆ, ಅದು ಇದು, iron box, T V, refrigerator, mixie,
ಖಂಡಿತ.
ಇದೆಲ್ಲ ಇರುತ್ತೆ. ಏನಂತ choose ಮಾಡೋದು sir?
No, but why did you go ekdam to Lok Sabha?
Sir, corporation election, there is no guarantee when they will conduct. M L A election, it is a tough fight than the M P. And from childhood, I had a dream of politics. Because of my profession, I could not opt. Now, to some extent, I have grown up where I can maintain myself even to some extent uh, professionally. So that I have opted this.
Where you are?
Gandhinagar.
Where did you study and
I did my law in Mysore, S J S S Law College. And then uh, college
so what is your interest in?
Number is fourteen, and the symbol is farmer.
Oh.
So please support me.
Thank you.
Hello. Hello. ದಯವಿಟ್ಟು ರೈತ ರೈತನ
ಈ ಸಲ ಏನಾಗಿದೆ, ರೈಟ್ ಕ್ಯಾಂಡಿಡೇಟ್ಸ್ ಇಲ್ಲ ಬಿ ಜೆ ಪಿಲಿ.
ಹೌದು,
ಈ ಪ್ಲೇಸಿಗೆ ರೈಟ್ ಕ್ಯಾಂಡಿಡೇಟ್ಸ್ ಇಲ್ಲ.
ನಾನು hard work B J P supporter ಆಗಿ, ವರ್ಕರ್ ಆಗಿ ಎಲ್ಲ ಸ್ಟ್ರೀಟು ಕಸ ಗುಡಿಸಿದ್ದೆ.
ಹೌದು,
ಸೊ ಈ ಸಲ ಇಂಡಿಪೆಂಡೆಂಟ್ ಆಗಿ ಟ್ರೈ ಮಾಡ್ತಾ ಇದ್ವಿ.
ರೈಟ್ ಕ್ಯಾಂಡಿಡೇಟ್ಸ್ ಇಲ್ಲ ಅಂತ ನಿಮ್ಮ
Independent candidate. ಒಳ್ಳೆ ಔಷಧಿ ಕೊಡ್ತಿದ್ದಾರೆ ಅಪ್ಪ. ನಮ್ಗಿಂತ ಆಕ್ಟಿವ್, ಇವಾಗಲೂ ಆಕ್ಟಿವ್.
ಎಸ್ ಸರ್, ಹೌದು ಹೌದು.
ನನ್ನ ಹೆಸರು dileepkumar ಅಂತ, ಇಲ್ಲೇ ಇರೋದು, independent candidate, ರೈತನ ಚಿಹ್ನೆ. ದಯವಿಟ್ಟು ಪ್ಲೀಸ್.
ಆಮ್ಲನೂ ಖಾಲಿ, ಆಲ್ಮೋಸ್ಟ್ ಎಲ್ಲ ಖಾಲಿ.
ಆಯ್ತು ಬರ್ತೀನಿ.
ಅಣ್ಣ ಮಾತಾಡಿ, ನಾನು ಮಾತಾಡ್ತೀನಿ, ನೀವು ಮಾತಾಡಿ.
ಇಂದ ಮೈಸೂರು ವಿದ್ಯಾಭ್ಯಾಸ, ಜೆ ಎಸ್ ಎಸ್ ಕಾನೂನು ಕಾಲೇಜು.
ಹಾಂ,
ಆಮೇಲೆ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದೆ ಲಾಯರ್ ಆಗಿ.
ಲಾಯರು, ಪ್ರೆಸೆಂಟ್ ಲಾಯರು ಲಾಯರು
ಹದಿನೆಂಟು ವರ್ಷ ಆಯ್ತು. ಹ್ಞೂ ಸರ್, ಪ್ರಾಕ್ಟೀಸಿಂಗ್ ಲಾಯರು.
ಯಾವಾಗ ಶುರು ಮಾಡಿದ್ದು?
ಮನೆ
ಇಲ್ಲೇ ದೇವಿನಗರ, ಎರಡು ಸಾವಿರದ ಐದರ ಸರ್.
ಎರಡು ಸಾವಿರ ಐದರಲ್ಲಿ.
ಎರಡ್ ಸಾವಿರದ ಐದರಲ್ಲಿ ಶುರು.
ಹೌದು.
ಮಾಡಿರಿ. ಹಾಂ
ಅಂದರೆ ವೃತ್ತಿಲೂ ಸಕ್ಸಸ್ ಆಗಿದ್ದೇನೆ ಸ್ವಲ್ಪ
ನೋಡಿಲ್ವಲ್ಲ.
ಹಾಂ,
ಮಟ್ಟಿಗೆ. ಸೀನಿಯರ್ ಅಂದರೆ ಅಷ್ಟೊಂದು ಸಿ ಇದಾಗಿಲ್ಲ ಸರ್.
ಅಲ್ಲ, ನಾವು ನೋಡಿಲ್ವಲ್ಲ, ಅದಕ್ಕೆ ನೋಡೋದು.
ಸರ್ ನಮಸ್ಕಾರ.
ನಮ್ಮದು ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ, ನಿಮಗೆ ಬರಲ್ಲ.
ಹಾಂ ಹಾಂ, ಅದು ಯಲಹಂಕ ಚಿಕ್ಕಬಳ್ಳಾಪುರ ಬರುತ್ತೆ.
ಇದು ಜುಡಿಷಿಯಲ್ ಚಿಕ್ಕಬಳ್ಳಾಪುರ.
ಹೌದು, ಯೂಶಲಿ ಒಟ್ಟು ಚಿಕ್ಕಬಳ್ಳಾಪುರ ಬರುತ್ತೆ.
ಈ ಈ ರೋಡ್ದಿಂದ ಈ ಕಡೆ ಇದೆಲ್ಲ.
ಹೌದು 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 ಸರ್. ಇದು ನಮ್ದು ಹೆಂಗೆ ತಗೊಂಡು ಹೋಗಿದ್ದಾರೆ ಅಂದರೆ ಆಕಾರನೇ ಇಲ್ಲ, ಏನು ವಿಕಾರನೂ ಇಲ್ಲ ಸರ್. ಕೆ ಆರ್ ಪುರಮಿಂದ ಹಿಡಿದು ಹೆಬ್ಬಳ, ಹೆಬ್ಬಾಳದಿಂದ ಹಿಡಿದು ಕನಕಪುರ ರೋಡು, ಕಗ್ಗಲಿಪುರ ಆಯ್ತಾ?
ಉತ್ತರ ಹೌದು. ಮತ್ತು ಆ ಕಡೆ ಹಿಂಗೆ ಹೋಗಿದೆ. ಕರೆಕ್ಟು ಕರೆಕ್ಟು. ಇದು ಒಂದು ಉತ್ತರ ಅಂದರೆ ಉತ್ತರ ಅಂದರೆ ಆ್ಯಕ್ಚುಲಿ
ಮ್ಯಾಪ್ ಹಾಕೊಂಡ್ರೆ
ತಲಘಟ್ಟಪುರ, ತಲಘಟ್ಟಪುರ ನಿಮಗೆ ಬರುತ್ತಾ?
ಆ್ಯಕ್ಚುಲಿ ಉತ್ತರ ಅಂದರೆ ನಮ್ಮ ಯಲಹಂಕಕ್ಕೆ ಬರಬೇಕಾಗಿತ್ತು ಉತ್ತರ ಅಂದರೆ.
ಯಾವುದು ತಲಘಟ್ಟಪುರ ಬರುತ್ತೆ,
ತಲಗಟ್ ಹೌದು.
ಹ್ಞೂ,
ತಲಘಟ್ಟಪುರ ಬರುತ್ತೆ, ಕಗ್ಲಿಪುರವರೆಗೂ ಬರುತ್ತೆ ಸರ್. ಈ ಕಡೆ ರಾಮೋಹಳ್ಳಿ, ಈ ಕಡೆ ಮೈಸೂರು ರೋಡಲ್ಲಿ ಇನ್ನೊಂದಿದೆ, ಅದು ಕೂಡ ಬರುತ್ತೆ
ಹೌದು.
ಯಾಕೆ ಯಾವುದು ಪಾರ್ಟಿ ಸಿಗ್ಲಿಲ್ವಾ?
ಎಸ್,
ಸರ್. ಪಾರ್ಟಿಗೆ ನನ್ನ ಹತ್ರ ಬ್ಯಾಗ್ ಇಲ್ಲ ಸರ್.
ಈ ಪಾರ್ಟಿಗೆ ನೀವು ಪಾರ್ಟಿಗೆ ಹೋಗ್ಬೇಕಂತಂದ್ರೆ
ಸೊ ಇಲ್ಲ, ಬ್ಯಾಗ್ ಇರಬೇಕು, ಇಲ್ಲ ಅವ್ರ ಫ್ಯಾಮಿಲಿಲಿ ಹುಟ್ಟಿರ್ಬೇಕು ನಾವು, ಅದೆರಡೂ ಇಲ್ಲ.
ಏನಿಲ್ಲ,
ನಮ್ಮಪ್ಪ ರೈತ.
ಮೊದಲ ಮೊದಲಿಲ್ರಿ ಫಸ್ಟು ಬ್ಯಾಗು ಏನಿಲ್ಲ, ಫಸ್ಟ್ ಬ್ಯಾಗ್ ಇರಬೇಕು,
ಹಾ, ಬ್ಯಾಗ್ ಇರಬೇಕು, ಬಕೆಟ್ ಹಿಡಿದಿರ್ಬೇಕು, ಎಲ್ಲ ಮಾಡಿರ್ಬೇಕು.
ಇಲ್ಲ, ಚೆನ್ನಾಗಿ ಹುಟ್ಟಿರ್ಬೇಕು ಸರಿಯಾಗಿ.
ದುಡ್ಡು ಬ್ಯಾಗ್ ಇರಬೇಕು, ಖರ್ಚು ಮಾಡೋ ಮನ್ಸಿರ್ಬೇಕು.
ಅದೇ ಅದೇ ಅದೇ
ಆಟೋಮೆಟಿಕ್ ಎಲ್ಲರೂ ನಿನ್ನಲ್ಲಿಗೆ ಬರ್ತಾರೆ.
ಹೌದೌದು. ಇವಾಗ ನಮ್ಮ ಥರ ಯಾರಿಲ್ಲ ಸರ್, ಎಲ್ಲ ಸ್ನೇಹಿತರು.
ಎಲ್ಲರೂ ಮತ್ತೆ ಎಲ್ಲ ರೆಕಾರ್ಡ್ ಮಾಡ್ಕೊಂತ
ಆಯ್ತು, ಮಾಡಿ ಮಾಡಿ.
ಏನಿದ್ರು ಡೈಲಿ ಒಂದು ನೂರು ಜನ ಬಂದರೆ
ಹೋಗ್ಬಿಡ್ತಾರಲ್ಲಪ್ಪ. ಏನಪ್ಪ?
ಇಲ್ಲ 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 ಸರ್.
ನನ್ನ ಜೊತೆ ಕ್ಯಾಂಪೇನಿಗೆ ಎಲ್ಲ ಬರೋದು ನಮ್ಮ ಸ್ನೇಹಿತರೆ ಸರ್. ಆಲ್ಮೋಸ್ಟ್ ಅಲ್ಲೆಲ್ಲ ವಕೀಲರು, ಮತ್ತೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಾಲಂಟಿಯರ್ ಆಗಿ ಬರ್ತಾ ಇರೋದು ಸರ್.
ಅಲ್ಲ, ಮಾಡಿ ಮಾಡಿ, ಆಗಲಿ ಆಗಲಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ.
ಯಾರು
ಏನಪ್ಪ ಇವಾಗ
ನಮ್ಮ ಉದ್ದೇಶ ಅಷ್ಟೇ, ನಾನು ಯಾವತ್ತೂ ಯಾರಿಗೂ ಏನು ಕೊಟ್ಬಿಟ್ಟು ನಾನು ಓಟ್ ಕೇಳಲ್ಲ.
ಬಟ್ಟು ಒಂದು
ಯಾ ಸಹಕಾರ ನಗರ ನಿಮ್ಗೆ.
ಹಂಗಾಗಿ ಗೋಪಾಲ್ಗೌಡ್ರು ಅಂತ ಜಸ್ಟಿಸ್
ಏನಪ್ಪ ಇದು? ಯಾರು ಸ್ವತಂತ್ರ ಅಭ್ಯರ್ಥಿ ಯಾರು?
ರೈ ನಾನೇ ಸರ್.
ಏ ಅಪ್ಪ ಅಪ್ಪ, ದಯವಿಟ್ಟು. ಯಾವ ಒಂದು ಬೆಂಗಳೂರು ಉತ್ತರ?
ಶಂಕರಪ್ಪ ಸರ್ ಸ್ನೇಹಿತರು
ಹಾಂ
ಸರ್. ನಾನು ಇಲ್ಲೇ ಇರೋದು ಸಾಕನಗರ. ಜೈನ್ ಅವ್ರ ಜೊತೆ ಇದೆ ಸರ್, ವಿಪಿನ್ ಕುಮಾರ್ ಜೈನ್ ಜೊತೆ ನೇಬರ್ ಇವಾಗ. ವಿಪಿನ್ ಕುಮಾರ್ ಜೈನ್, ಶಂಕರಪ್ಪ, ವಿಪಿನ್ ಕುಮಾರ್ ಜೈನ್ ಎರಡು ಜನ ಆಫೀಸ್ ಮಾಡಿದ್ರು ಸರ್.
ಹಾಂ,
ಸರ್
ತಗೊಳ್ಳಿ. ಏನು ಮಾಡ್ತಾರ?
ಜೈನ ಹಾಂ ಮಾಡ್ತೀರ ಮಾಡ್ತೀರ. ಆರೋಗ್ಯ ಹೇಗಿದೆ ಸರ್? ಸಾಹೇಬ್ರೆ ಇಲ್ಲೇ ಇದ್ದೀವಿ, ಇದೇ ಏರಿಯಾ, ಬೆಂಗಳೂರು ಚಿಕ್ಕಮನೆ ಇದೆ.
ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಹಾಂ ಸಾಹೇಬ್ರೆ.
ಮಾನ್ಯ ಮತದಾರ ಬಂಧುಗಳೇ, ಇದೇ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆ.
ಹಾಂ, ಎಲೆಕ್ಷನ್ ಇರ್ತೀನಿ ಇಂಡಿಪೆಂಡೆಂಟ್ ಆಗಿ.
ಹೌದಾ? ಹಾಂ ಹಾಂ, ತೀರಾ
ಕೂತ್ಕೊಳ್ಳಿ, ಕಾಫಿ ಗೀಫಿ.
ಇಲ್ಲ ಇಲ್ಲ ಇಲ್ಲ, ಏನು ಬೇಡ ಏನು ಬೇಡ, ಆರಾಮಾಗಿರಿ. ಹ್ಞೂ ಆರಾಮಾಗಿರಿ.
ಹೌದಾ? ಹ್ಞೂ. ಮೊನ್ನೆ ಯಾರೋ ಟೂ ವೀಲರ್ ಹೋಗ್ತಾಯಿದ್ರು ನಿಮ್ಮ ಮಿಸ್ಸಸ್ ಥರನೇ.
ಹಾಂ ಹಾಂ
ಯಾಕಪ್ಪ ಹಿಂಗೆ ಹೋಗ್ತಾರ ಅಂತ ನಾನು ಅಂದ್ಕೊಂಡೆ.
ಹಾಂ
ಆಮೇಲೆ ನೋಡಿದ್ರೆ ಅಲ್ಲ, ಅವರಲ್ಲ, ಬೇರೆಯವರು. ಮತ್ತೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಾವು ಎಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತಕ್ಕೆ ಇಲ್ಲಿಂದ ಬಿಟ್ಟು ಹೋಗಿದ್ದು ನಾನು.
ಹೌದು.
ಹಾಂ ಓ ಓ
ಏ ಏನು ಮಾಡಲ್ಲ, ಏನು ಮಾಡಲ್ಲ, ಅಷ್ಟೇ ಸ್ವಲ್ಪ ಕೂತ್ಕೊಳ್ಳಿ. ಮತ್ತೆ ಇನ್ನೇನು ಸಮಾಚಾರ? ಎಲ್ಲೇ ಒಂದು ಫೋನ್ ಇಲ್ಲ, ಏನಿಲ್ಲ.
ಹೇಳ್ಬೇಕು, ಏನು ಮಾಡೋದು ಹಿಂಗೆ.
ಹಾಂ, ಕೂತ್ಕೊಳ್ಳಿ.
ಇಲ್ಲೇ ಭದ್ರಪಲ್ಲಿ ಹೋಟೆಲ್ ಮನೆ.
ಇಲ್ಲಿ ಬದ ಹಾಂ ಹಾಂ.
ಹಾಂ, ರಮೇಶ್ ಇಲ್ಲೇ ಇದ್ದಾರ?
ರಮೇಶ್ ಇಲ್ಲ.
ಹೌದಾ?
ಯಾರು ನಮ್ಮ ಇವನ?
ಹಾಂ ಹಾಂ, ಎಲ್ಲಿ?
ಇದಾನೆ ಇದಾನೆ. ಯಾರೇ?
Two zero ಹಾಂ two zero one
Two zero one two zero one two zero one ಇಲ್ಲ ಇದ್ದಾನೆ.
ಕಾಣಿಸ್ತಿಲ್ಲ.
ಹ್ಞೂ, ಇರಬೇಕಣ್ಣ, ಇರಬೇಕಲ್ಲ, ಎಲ್ಲ ಹೋಗಿದ್ದಾನೆ, ಗೊತ್ತಿಲ್ಲ.
ಹಾಂ,
ಹ್ಞೂ, ಸೀರೆ ಯಾರು?
ಇದು ಯಾವಾಗಿಂದ ಬಂದಿದ್ದು ನಾಯಿ?
ಆಯ್ತು, ಎರಡು ವರ್ಷ ಆಗೋಯ್ತು.
ಹಾಂ ಹಾಂ
ಇವರು ಎಲ್ಲ ನಿನ್ನೆ ರಾತ್ರಿ ಧರ್ಮಸ್ಥಳ ಹೋದ್ರಲ್ಲ.
ಹಾಂ ಹಾಂ ರಜೆ ಬೇರೆ ಇದೆ, ನಾಳೆದು ಭಾನುವಾರ.
ಹಾಂ, ದೇವ ಸ್ವಾಮಿಗಳು. ಹ್ಞೂ, ಅದು ತುಂಬ ರಶ್ ಅಂತೆ.
ಹಾಂ ಹಾಂ ಹಾಂ
ಬೆಳಗ್ಗೆ ಐದೂವರೆ ಆರು ಗಂಟೆಗೆ ನಾವು ಟ್ರೈನ್ ಕ್ಯೂ ನಿಂತಿರೋದು, ಇವಾಗ ಹೋಗಿದ್ದಾರೆ ದರ್ಶನಕ್ಕೆ.
ಹಾಂ ಹಾಂ ಹಾಂ
ಸರಿ.
ಎಲ್ಲ ಹೌದು ಹೌದು,
ಮಾಡೋರಲ್ವಾ? ಒಳ್ಳೆಯದಾಗಲಿ.
ಸರಿ ಸರಿ.
ಆಯಿತು.
ಹ್ಞೂ,
ಹ್ಞೂ, ಇರಲಿಪ್ಪ, ಪರವಾಗಿಲ್ಲ.
ನಮ್ಗೆ ನೆಲ ಕೊಟ್ಟವರು ನೀವು.
ಹ್ಞೂ, ಇರಲಿ ಇರಲಿ, ಭಗವಂತ ಎಲ್ಲ
ನೀರು ಕುಡಿತೀರಾ?
ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನು ಬೇಡಕ್ಕ, ಇಲ್ಲ ಅವ್ರ ಊರಿಗೆ ಹೋಗ್ಬೇಕಂತ.
ಇಲ್ಲ ಇಲ್ಲ, ಇಲ್ಲಿ ಇವಾಗ ಅವನು ಅಲ್ಲಿದ್ದಾನೆ, ಅರ್ಬನ್ ಅಪಾರ್ಟ್ಮೆಂಟ್ಸಲ್ಲಿ.
ಕಿರಣ ಗೊತ್ತು, ನಂದು ಆ ಕಡೆನೇ ಇರೋದು.
ಹ್ಞೂ, ಹೌದಾ?
ಹಾಂ, ಮೊದಲು ನೋಡಿದ್ರಕ್ಕ ನಾನು?
ನೋಡಿರ್ತೀನಿ, ಅಷ್ಟು ಪರಿಚಯ ಇಲ್ಲಿ ಮಾತಾಡಿಲ್ವಲ್ಲ, ನೋಡಿರ್ತೀನಿ.
ಹೌದು ಹೌದು.
ಬಟ್ ಅದು ಹೇಳ್ದ ನಮ್ಮ ಬ್ರದರ್ ಇನ್ನೊಬ್ಬ ಇದ್ದಾನೆ, ಅವನು ಹೇಳ್ದ, ಹರಿಯಾಣಲ್ಲ ವಿಜಯ, ಹ್ಞೂ, ಇಲ್ಲ ಗಿರಿ ಫ್ರೆಂಡೇ ಇವರು ಅಂತ ಹೇಳ್ದ.
ಹರಿಯಣ್ಣ ಇವನ ವಿಜಿ ಯಾರು ಇಲ್ಲ.
ಟ್ವೆಂಟಿ ಫೈವ್
ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು
ಅಲ್ಲ, ಇವತ್ತು ನಾಳೆ ಓಕೆ, ನಾಡಿದ್ದು. ನಾಳೆ ಸಂಡೇ ಅಲ್ವಾ ಸರ್? ನಾಡಿದ್ದು ಆಫೀಸ್ ಇದೆ. ಇಲ್ಲ ಸರ್.
ಎಂ ಪಿ ಎಲೆಕ್ಷನಿಗೆ ಗೊತ್ತಾಯ್ತಾ?
ಗೊತ್ತಾಯಿತು, ಹೇಳಿದ್ರು. ಹ್ಞೂ,
ಅದಕ್ಕೆ ಒಂದ್ಸಲ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ.
ಆಯಿತು, ಒಳ್ಳೆಯದು ಒಳ್ಳೆಯದು.
ಹ್ಞೂ,
ಆಗ್ತೀವಿ.
ಆರೋಗ್ಯ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ. ಅಲ್ಲೇ ಇವಾಗ ಹೋಗ್ತಾ ಇದ್ದೆ.
ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ dileepkumar ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ
ಎಲೆಕ್ಷನ್ ಕ್ಯಾಂಡಿಡೇಟ್ ಬೆಂಗಳೂರು ಉತ್ತರದಿಂದ. M ಪಿಗೆ. Thank you thank you thank you thank you. ಹಳೆ ನೆನೆಸ್ಕೊಂಡು ಬಂದ್ವಿ ಈ ಕಡೆ.
ನಮಗೂ ಹಳೆ ನಮ್ಮ ಹಳೆ ಏರಿಯಾ ಇದೆಲ್ಲ.
dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹೌದು. ಯಾರು? ನಮಸ್ಕಾರ ಸಾಹೇಬ್ರೆ, ಹೆಂಗಿದ್ದೀರಿ?
ಮೂಲಕ
ಪಾನಿ
ಏ ಏನು ಬೇಡ, ಏನು ಬೇಡ, ಏನು ಬೇಡ,
ಹಾಂ, ಕಾಫಿ
ಅವಕಾಶ ಮಾಡಿಕೊಡಬೇಕಾಗಿ
ಏನು ಬೇಡ,
ಕುಡ್ಕೊಂಡು ಹೋಗಿರ ಅಂತ.
ಈ ಮೂಲಕ ತಮ್ಮಲ್ಲಿ
ಏನು ಬೇಡ.
ಒಳ್ಳೇದಾಯ್ತು.
ವಿನಂತಿಸಿಕೊಳ್ಳುತ್ತೇವೆ.
ಏನೋ ಈ ಸಲ ಮನ್ಸಾಯ್ತು ಇಂಡಿಪೆಂಡೆಂಟ್ ನಿಂತ್ಕೋಬೇಕು ಅಂತ.
ಹಾಂ ಹಾಂ
ಎಲ್ಲ ನ್ಯಾಷನಲ್ ಪಾರ್ಟಿ ಕೆಲಸ ಮಾಡಿದೆ, ಆದ್ರೆ ಅಲ್ಲಿ ಎಲ್ಲ ಟಿಕೆಟ್ ಸಿಗ್ಬೇಕಾದ್ರೆ ಬಹಳ ಇದು ಬೇಕು, ಸುಮಾರು ವರ್ಷ ಬೇಕು,
ಕರೆಕ್ಟ್. ಹಾಂ, ಓಕೆ. ಹಾಂ ಹಾಂ
ಎಕ್ಸ್ಪೀರಿಯನ್ಸ್ ತುಂಬ ಬೇಕಾಗುತ್ತೆ ಅವಾಗ ಕೊಡೋದು.
ಎಕ್ಸ್ಪೀರಿಯನ್ಸ್ ಎಲ್ಲ ಗೋಣಿ ಚೀಲ ಸಿಕ್ಕಾಪಟ್ಟೆ ಬೇಕು.
ಹಾಂ ಹಾಂ ಹಾಂ
ಕೊಡಲ್ಲ ಅವರು.
ಹಂಗಾಗಿ ನಮ್ಮನ್ನ ನಾವೇ ಗುರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡೆ ಸರ್.
ಹಾಂ ಇಂಡಿಪೆಂಡೆಂಟ್ ಆಗಿ ಬಂದ್ರಾ? ಓಕೆ.
ಕನಕಪುರ ರೋಡಿಂದ ಕೆ ಆರ್ ಪುರ ದೊಡ್ಡದು ಆಯ್ತು ಅವಾಗಲೇ.
ಹಾಂ.
ಹಾಂ ಹಾಂ,
ಇವಾಗ ಇನ್ನೊಂದು ಹೆಣ್ಮಗು ಆಯ್ತು. ಅವಳು ಇವಾಗ ಮೂರು ವರ್ಷ, ದೊಡ್ಡವಳಿಗೆ ಒಂಬತ್ತು ವರ್ಷ.
ಸರಿ ಸರಿ. ಎಲ್ಲ ಚೆನ್ನಾಗಿದ್ದಾರಾ?
ಬರ್ತೀನಿ. ಹಾಂ ಸರ್. ಹಾಂ ಹಾಂ, ಇಲ್ಲ ಇಲ್ಲ ಬೇಡ. ಅದು ಸುಮಾರು ಎಣ್ಣೆ ಸಿಕ್ಕಾಪಟ್ಟೆ ಓಡಾಡ್ತಾನೆ ಇರ್ಬೇಕು. ರಾತ್ರಿ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಮತ್ತೆ. ಆಯ್ತು, ನಮಸ್ಕಾರ. ಸರ್. ನಮಸ್ಕಾರ. ಹ್ಞೂ ಹ್ಞೂ ಇಲ್ಲ ಇಲ್ಲ, ಅವ್ರು ತಗೊಂಡ್ರು ಮಾತಾಡಿ.
ಆಯ್ತಾಯ್ತು. ಪಾರಮಾರ್ಥಿಕ ಇದಲ್ಲ, ಪಾರಮಾರ್ಥಿಕ ಸರ್ಕಲ್ಗೆ ಹೋಗ್ಬಿಡಿ. ಪಾರಮಾರ್ಥಿಕ ಸರ್ಕಲ್ಗೆ ಎಂಟೈರ್ ಎಲ್ಲರೂ ಅಲ್ಲಿ ಬಂದೇ ಬರ್ತಾರೆ. ಕ್ಲಿಯರ್ ಅಲ್ಲಿ ಬರ್ತಾರೆ, ಜೂಡಿಯಸ್ ಇಲ್ಲಿ ಎ ಟು ಝೆಡ್.
ಬರತ್ತಾ ಇವರು ಜಿ ಕೆ ವಿ ಕೆ ಈ ಇನ್ನೊಂದು ಎಂಟ್ರಿ ಹೇಳ್ತಿದ್ದಾರೆ, ಯಾವ್ದು? ಏನಕ್ಕೆ ಇಲ್ಲಿ ಬಂದು ಮೊಬೈಲ್ ಓಪನ್ ಆಯ್ತು. ಅಯ್ಯೋ, ನೀವು ಬರದೆ ಮಮ್ಮಿ. ಇವಾಗ ನಿಮ್ಮ ಪ್ರಾಜೆಕ್ಟ್ ಎಲ್ಲೆಲ್ಲಿದೆ? ನಾರ್ತ್ ಬೆಂಗಳೂರು ಇದೆಯಾ?
ನಾರ್ತ್ ಬೆಂಗಳೂರು ಇದಲ್ಲಿದೆಯಲ್ಲ, ಪದ್ಮನಾಭಪುರಿ.
ನಾರ್ತ್ ಬೆಂಗಳೂರು ಗೊತ್ತು. ಗಣಿತ ಗಣಿತ ಅಂದ್ರೆ ನಮಗೆ ಗೊತ್ತು.
ಅದು ನಾರ್ತ್
ಪ್ರಾಜೆಕ್ಟಲ್ಲಿ ಕಂಪ್ಲೀಟ್ ಆಗಿದೆ ಇಲ್ಲ, ಕಂಪ್ಲೇಂಟ್ ಮಾಡಂಗಿಲ್ಲ.
ಯಾರು ಲೇಬರ್ ಇಲ್ಲ.
ಅದಲ್ಲ, ಭಾಳ ಕೆಲಸ ಮಾಡಿಸ್ಬೇಕು. ಯಾವ ಆಯ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.